ಯವ್ವ, ಏನನ ಯಾಕಾಗ್ಲಿ ನನ್ ಮಗಳನ್ನ ಒಳ್ಳೆ ಮನೆ ಕೊಟ್ ನೋಡ್, ಬಾಳ ಸಂತೋಷ ಆಗಾಕ್ ಕುಂತೈತಿ. ಬಡತಾನ್ದಾಗ ಬೆಳಿತಿ ನನ್ ಮಗಳ. ತುಪ್ಪದಾಗ ಊಟ ಮಾಡಿ ತುಪ್ಪದಾಗ ಕೈ ತೊಳ್ತಾ, ಇದಕ್ಕಿನ್ನ ಖುಷಿ ಇನ್ನೇನ್ ಬೇಕಾಗೈತ್ ನನಗ? ಸಾಕ್. ಯಾಕ ದೇವ್ರ ಒಳ್ಳೆ ಕಣ್ಣೀಲ್ ನೋಡ್ದ, ನನ್ ಮಗಳು ಸುಖವಾಗಿದ್ರ ಸಾಕ್ ಅಷ್ಟ, ಮತ್ತೇನು ಕೇಳಲ್ಲ ನಾನ್ ದೇವ್ರನ್ನ. ಒಂದ ಮಗ ಅಂತ ಕಾಲೇಜ್ಗೆ ಹಚ್ಚಿನಿ, ಏನ್ ಸಾಲಿನ ಕಲಿತಾನೋ ಏನ್ ಎಲ್ಲನ ತಿರ್ಕೊಂತ ಕುಂತಾನೋ ಏನ್ ಮಾಡ್ತಾನೋ ಏನಿಲ್ಲೋ, ನಾಳೆ ನಮ್ಮನ್ ನೋಡ್ತಾನೋ ಇಲ್ಲ ಪುಣ್ಯಾತ್ಮ. ಮಲ್ಯ ಮಲ್ಯ,
ಏ ಯಾಕ್ ಬೇ?
ಯಾಕೆ ಎಲ್ಲ ಕುಂತ ಹ್ಯಾಕ್ ಬೇ ಅಂತೀಯಲ್ಲ, ಒಳಗ್ ಬಾರ್ಲಾ?
ಏ ಏನ್ ಬೇ ನಿಂದು? ಏನ್ ಬೇ ನಿಂದು?
ಇಂತ ಬಡತಾನಿದ್ರು ಬಿಸ್ಲಾಗ್ ದುಡ್ದು ಖರ್ಚು ಮಾಡಿ ಕಾಲೇಜ್ಗೆ ಹಚ್ಚಿನಿ. ನೀ ಏನ್ ಮಾಡಾಕ್ ಕುಂತಿ? ಕಾಲೇಜ್ ಬಿಟ್ಟು ಕಟ್ಟಿ ಕುಂತ್ಕೊಂಡು ಮೊಬೈಲ್ ನೋಡ್ಕೊಂಡ್ ಕುಂತಿ.
ರೀ.
ಅದು ಏ ಚಾ ತಗೋ. ಏ ಪರಮೇಶಿ, ಬಾ, ಚಾ ತಗೋ ಬಾ. ಭಾಳ ಹಾಕಿದ್ಯಾನವ.
ಇಲ್ಲ ಹೇಳ್ರಿ.
ಕುಡಿ. ಈ ಕಡೆ ಬಾ, ಈ ಕಡೆ ಬಾ. ಹ್ಮ್ ಶ್ರೀಶೈಲಿ, ನಿನ್ನ ಹೇ ಒಂದೇ ಹೆಂಡತಿ ಸತ್ತ ಮ್ಯಾಲ ಏ ಮುಂದೆ ಹೆಂಗಪ್ಪ ನಿನ್ನ ಬದುಕು ಅಂತ ಚಿಂತೆ ಮಾಡಕ್ ಹತ್ಬಿಟ್ಟಿದ್ನಪ್ಪ ನಾನು. ಆದ್ರ ಎರಡನೇ ಹೆಂಡತಿ ಇಂದ್ರವ್ವ ಏ ಹೆಸರಿಗೆ ತಕ್ಕಂಗ ಇಂದ್ರನ ರಾಣಿನ ಬಿಡಾಕಿ ಅಷ್ಟೊಂದು ಒಳ್ಳೆ ಸ್ವಭಾವಪ್ಪ, ಎಷ್ಟೊಂದು ಮಾನ ಮರ್ಯಾದೆ ಭಯ ಭಕ್ತಿ ಐತಿ ಹುಡುಗಿ ಹತ್ರ. ಆ ನಿನ್ನ ಮಗಳೈತಲ್ಪ ನಯನ, ನಾವು ನಿನ್ನ ಒಂದೇ ಹೆಂಡತಿ ಮಗಳು, ನನ್ನ ಮೊಮ್ಮಗಳು, ಆಕಿನಂತೂ ಬಂಗಾರ ಮಾಡಿದಂಗ ಮಾಡ್ತಾಳಪ್ಪ. ಯಪ್ಪ ನನಗೆ ಯಪ್ಪ ದೇವ್ರ ನಮ್ಮ ಮನೆ ಉದ್ಧಾರ ಮಾಡಾಕ ಈ ತಾಯಿನ ಕಳಿಸ್ಯಾನೇನೋ ಅನ್ಸತ್ ನೋಡಪ್ಪ ನನಗೆ. ಹಾ ಹಾ ಮೆಚ್ಬೇಕು ಬೇಡಪ್ಪ, ಇದ್ರ ಇರ್ಬೇಕು ಹೆಣ್ಮಕ್ಳು ಎಂಥವ್ರು. ಹೇಮರೆಡ್ಡಿ ಮಲ್ಲಮ್ಮ ಸತಿ ಸಾವಿತ್ರಿ ಅಂತ ಏನೇನು ಹೇಳ್ತಾರಲ್ಲ, ಆ ಜಾತಿಗೆ ಸೇರಿದ ಹೆಣ್ಣು ನೋಡಿ. <laughs>
ಹೌದಪ್ಪ, ನಾವು ಅಲ್ಲಿ ಅಲ್ಲಿ ಅಂತ ಕುಂತಿದ್ಯಾ, ಆದ್ರೂ ನೀನು ಚಲೋ ಮನೆತನದ ಹುಡುಗದ ಮಾಡ್ಕೊಲೆ, ನಿನ್ ಚಲೋ ಸಂಸಾರ ಸುದ್ದ ಆಕತ್ತ ಅಂತ ತಿಳ್ಕೊಂಡು ನಾನು ಲಗ್ನ ಮಾಡಿದೆ. ನನ್ನ ಮಗಳನ್ನ ಭಾಳ ಚಂದ ನೋಡ್ಕೊಳಕತ್ತಾಳಪ್ಪ. ಮಂದಿ ಎಲ್ಲಾರು ಎರಡನೇ ಹೆಂಡ್ತಿ ಬಂದ್ರ ಮಗಳು ಚಂದ ನೋಡ್ಕೊಳೋದಿಲ್ಲ, ಬ್ಯಾಡ್ ಬ್ಯಾಡ್ ಅಂತೇಳಿ ನನಗ ಅಂತಿದ್ರು. ಆದ್ರ ನೀನು ಚಲೋ ಮನೆತನದ ಹೆಣ್ಣು ತೆಗೆದ್ ನೋಡಿದೆಪ್ಪ. ಈಗ ನಾ ಆಕಿ ಬಂದ ಮೇಲೆ ನಮ್ಮ ಮನಿ ಹಾಲು ಉಕ್ಕದಂಗ ಉಕ್ಕಾಕತ್ತದ. ಆಕಿನ ಕಾಲ್ಗುಣ ಭಾಳ ಚಲೋ ಅದ್ ನೋಡಪ್ಪ.
ಹೌದಪ್ಪ, ಹೌದು ಹೌದು.
ಆ ಮಂದಿ ಎಲ್ಲಾರು ಮಾತಾಡಕತ್ಯಾರ, ಏ ನಿನ್ ಎರಡನೇ ಹೆಂಡ್ತಿ ಬಂದ ಮ್ಯಾಲೆ ಭಾಳ ಚಲೋ ಆಗ್ಯದ ನಿನ್ ಮನೆತನ ಅಂತೇಳಿ. ಈಗ ಮಗಳು ಭಾಳ ಚಂದ ನೋಡ್ಕೊಳಕತ್ತಾಳ. ಮಲತಾಯಿ ಮಲತಾಯಿ ಅನ್ನುವಂಥದ್ ಹೆಸರು ಆಕಿ ಮರ್ಸ್ಯಾಳೋಪ. ಹಡದ ತಾಯಿಕಿಂತ ಭಾಳ ಚಂದ ನೋಡ್ಕೊಳಕತ್ತಾಳಪ್ಪ, ಭಾಳ ಚಂದ ನೋಡ್ಕೊಳಕತ್ತಾಳ.
ಅಪ್ಪಾಜಿ, ಒಂದ್ ಸ್ವಲ್ಪ ಗೆಳೆಯರ ಫೋನ್ ಬಂದೈತಿ, ನಾ ಹೊರಗೆ ಹೋಗಿ ಬರ್ತೇನ್ರಿ.
ಹ್ಮ್ ಇಲ್ಲಿ ಬಾ, ಇಲ್ಲಿ ಫೋನ್ ಬಂದೈತಲ್ಲ, ಹೋಗು, ಅದು ಸ್ವಲ್ಪ ಓದಿಕೆ ಕಡೆ ಮನಸ್ಸು ಕೊಡು.
ಆಯ್ತು ಆಯ್ತು ಅಪ್ಪಾಜಿ.
ಆಯ್ಪ, ಚಂದಾಗಿ ಓದ್ಬಿಟ್ರಪ್ಪ, ಏನಾರ ಒಂದು ಬಾಳೆ ಆದೀತು, ಹೋಗ್ ಹೋಗ್. ಹ್ಞೂ, ನೀ ಏನ್ ಮಾಡಪ್ಪ ಇವತ್ತಿಂದ ದಗದ?
ಚಿಗವ್ವ, ಏ ಚಿಗವ್ವ,
ಏನೈನ ಬಾರ್ವಾ ಇಲ್ಲಿ. ಬಂಗಾರ, ನಾನು ಬಂಗಾರ ಏನಂದೆಲ್ಲ ಅನ್ಬಾರ್ದು.
ಚಿಗವ್ವ,
ಆಕಿ ನಿಮ್ಮ ಅವ್ವ ಇದ್ದಂಗವ, ಆ ಅವನಂಗ ಈಕೆ ಅವನ ಅವ್ವ ಅಂತಾನ ಕರಿಬೇಕು.
ಆಕಿ ಹೆಂಗ್ ನಮ್ಮ ಅವ್ವ ಅಕ್ಕಾಳ?
ಹ್ಮ್
ನಮ್ಮ ಅವ್ವ ಸತ್ತಾಳ, ಅಪ್ಪನ ಹೇಳ್ಯಾನ ದೇವ್ರ ಕಡೆ ಹೋಗ್ಯಾಳಂತ. ಆಕಿ ನಮ್ಮ ಅವ್ವ ಅಲ್ಲ.
ಹಂಗಲ್ಲವ, ನೀ ನನ್ನ ಮೊಮ್ಮಗಳು ಹೌದಲ್ಲ, ಬಂಗಾರ ನೀನು. ಹ್ಮ್ ಆಕಿ ನಿನಗ ಊಟ ಹಾಕೋ ಉಣಿಸ್ತಾಳ, ಹೊಸ ಹೊಸ ಅರಿವಿ ಕೊಡ್ಸ್ಯಾಳ. ಮೊನ್ನೆ ನೋಡು, ಹ್ಞೂ ಚೈನ್ ಮಾಡಿ ಹಾಕ್ಯಾಳ. ಬಂಗಾರ ಅಂತಿ ನೀನ್ ಮೇಲೆ ಅಂತೀಯ ಅನ್ಬೇಕವ್ವ. ಏನಂತ ಅನ್ಬೇಕು? ಅವ್ವ ಅನ್ಬೇಕು. ಅನ್ನ ಹ್ಞೂ ಅನ್ಬೇಕವ್ವ, ಅನ್ನ.
ಅವ್ವ.
ಹಾ ಬಂಗಾರ.
ಅನ್ನುವ ಅವ್ವಾನ
ಅವ್ವ
ಜೋರಾಗ ಅವ್ವಾ ಅಂತ ಕರಿ.
ಅವ್ವ
ಹ್ಮ್ ಆಕಿ ಅಂದ್ಲು. ಚಿನಿಗೆ ಹಾವು ಇದ್ದಂಗ ನನ್ನ ಮೊಮ್ಮಗಳು. ಹೋಗ್, ಆಕಿ ಏನಾರು ಮಾಡಿದ್ದಾಳೆ ತಿನ್ನಕ್ ಕೊಡ್ತಾಳ, ತಿನ್ನೋ ಹೋಗ್.
ಅವ್ವ.
ನೈನಾ ಬಾರವ್ವ, ಎಲ್ಲಿಗ್ ಹೋಗಿದ್ದಿ? ಅಲ್ಲಿ ಸಾಲಿಗ್ ಹೋಗೋದೈತಿ ಬಾ, ತಯಾರ್ ಮಾಡ್ತೀನಿ ನಿನಗ. ಜಳಕ ಅದು ಮಾಡಿಸ್ತೀನಿ. ಸಾಲಿಗ್ ಅದು ಹೋಗಾಕತ್ತಂತ ಹೊತ್ತಾಗೈತಿ, ಟೈಮ್ ನೋಡ್ ಎಷ್ಟಾಗೈತಿ. ತಲಿ ಅದು ಹಿಕ್ತೀನಿ, ರೆಡಿ ಮಾಡಿ ಕಳಿಸ್ತೀನಿ ಅಂತ. ಕುಂದ್ ಇವ ಟಾಯ್ ಇಲ್ಲೇ ಬಿದ್ದೈತಲ್ಲ ಹುಡುಗಿ, ಟಾಯ್ ಹಾಕ್ತೀನಿ ತಾ. ಮಧ್ಯಾಹ್ನ ಬರಾಕ್ ಹೋಗ್ಬೇಡ ಮನಿಗಿ. ಹಾ, ಅಲ್ಲೇ ಊಟ ಇರ್ತೈತಿ, ಊಟ ಮಾಡ್ಕೊಂಡ್ ಸಾಲಿ ಮುಗಿಸ್ಕೊಂಡ್ ಸಂಜಿಕ್ ಬಾ ಒತ್ತಾಟಿ. ಹಾ ತಾ ಆಯ್ತಾ. ರಿಬ್ಬನ್ ಎಲ್ಲಿಟ್ಟೆಮ್ಮ? ಹಾ,
ಒಳಗದ.
ಇರ್ಲಿ ಬಿಡು, ಇವತ್ತೊಂದಿನ ಹಾಕೋ ಇವನ, ನಾಳೆ ರಿಬ್ಬನ್ ಹಾಕ್ತೀನಿ. ಹಾ
ಯಪ್ಪ, ಬಹಳ ಸಂತೋಷ ಆತು.
ಹ್ಮ್
ಈಗ ಹೊಲಕ್ಕ ಆಳ್ ಹೋಗ್ಯಾರ, ಜರ ನಾ ಹೋಗಿ ಬರ್ತೀನಿ ಹೊಲಕ್ಕೆ.
ಹ್ಮ್ ಹ್ಮ್ ಹೋಗಿ ಬರ್, ಹೋಗಿ.
ಹಾ, ಈಗ ನಾ ಹೊಲ್ದಕ್ ಹೋಗಿ ಬರ್ತೀನಿ, ಜರ ಬುತ್ತಿ ತೊಗೊಂಬ ಹಿಂದ್.
ನಾನು ಬರ್ಬೇಕು
ಆಯ್ತ್ರಿ, ನಾ ತರ್ತೀನಿ ನಡ್ರಿ.
ತಮ್ಮ. ನಂದು ಒಂದು ಅಲ್ಲೊಂದು ನ್ಯಾಯ ಬಗೆಹರಿಸೋದೈತಿ, ನಾನು ನಡೀತೇನೆ. ಯವ್ವ, ನಾ ಒಟ್ಟ ಹೋಗಿ ಬರ್ತೇನೆ ಪಂಚಾಯತಿ ಬರ್ತೇನೆ.
ಆಯ್ತ್ರಿ ಮಾವ್ರ, ಹೋಯ್ ಬರ್ರಿ. ಬಾರವ್ವ, ಬ್ಯಾಗ್ ತಂದ್ ಕೊಡ್ತೀನಿ.
ಹ್ಮ್
ಹ್ಮ್ ಈಗ ಸಾಲಾಗ ಯಾರ ಜೋಡಿ ಜಗಳ ಪಗಳ ಮಾಡಕ್ ಹೋಗ್ಬೇಡ.
ಹಾ
ಹ್ಮ್ ಅಭ್ಯಾಸದು ಮಾಡ್ಕೊಂಡಿ ಇಲ್ಲ?
ಹ್ಮ್ ಆಯ್ತವ್ವ, ಹೋಗ್ ಬರ್ತೀನಿ.
ಹಾ ಆಯ್ತು.
ನಯನ, ಸಾಲಿಗೆ ಹೊಂಟಿಯವ್ವ?
ಹಾ ಹಾ ಕಕ್ಕ.
ಹೋಗಿ ಬಾರವ್ವ.
ಕಾಕ ಹತ್ತು ರೂಪಾಯಿ ಕೊಡು ಕಕ್ಕ.
ಹತ್ತು ರೂಪಾಯಿ
ಹ್ಮ್
ತಗೋ. ಹೋಗು, ಜಲ್ದಿ ಬಾವ, ಸಾಲಿ ಬಿಡಣ.
ಹಾ ಹಾ ಹೊಕ್ಕಿನ್ ಕಕ್ಕ.
ಆ ಕಡೆ ಈ ಕಡೆ ಎಲ್ಲಿ ತಿರ್ಗಾಡ್ಬೇಡ. ಹಾ.
ಏನು ಕಸ ಕಿತ್ತಂತ ಹೇಳಿನಿ, ಕಿತ್ತೇ ಇಲ್ಲ ನೋಡು, ಒಟ್ಟು ಕಸ ನೋಡ್ಕೊತಾರೆ ಇವರು. ಲೇ ಏ ತಮ್ಮ, ಯಾವಾಗ ಆಳ್ ಕರ್ಕೊಂಬಾರ್ದು, ಏನ್ ಸುದ್ದಿ? ಆ ದೋಸ್ ಬರಕ್ ಬರೋದಿಲ್ಲ, ನಾ ಬಂದ ಒಂದ್ ತಾಸ ಆತು. ಇದು ಒ- ಒಟ್ಟು ಕಸ ಆಗ್ಯದ, ಮಳಿ ಬಂತಂದ್ರೆ ಕಿತ್ತಿಸ್ಕೊಡೋದಿಲ್ಲ, ಕಾಲ್ ಸಿಕ್ಕೋತಾವ ಅಂತ ನಾ ಬಡ್ಕೋತೀನಿ. ಹಾ ಆ ಕಬ್ಬಿಗೆ ನೀರ್ ಬಿಟ್ಟಿಲ್ಲ, ಚಲೋ ಮಾಡಿಲ್ಲ, ಮೋಟ್ರ ಚಲೋ ಮಾಡಿಲ್ಲ, ಹ್ಯಾಂಗೋ ಹಿಂಗಾದ್ರ? ಏ ನಿಮ್ಮ ನಂಬಿ ನಾವೆಲ್ಲರೂ ಹೋದ್ ಗತಿ ಹ್ಯಾಂಗೋಪ ಹೊಲ್ದು? ಹಾ ದೋಸ್ ದೋಸ್ ಕರ್ಕೊಂಬಾ. ಹಾ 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 ಲೇ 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 ತಮ್ಮ, ಯಾ ಏನ್ ಮಾಡತ್ತಿ?
ಸರ್ ಒಂದ್ ಎರಡ ಕಬ್ಬು ಮುರ್ಕೊ ಸರ್, ಒಂದ್ ಎರಡ ಬರ್
ಹಾ ಬಿಡ್ಲಿ ಎರಡ ಏ ಹೊಸದಿಗೆ ಮುರ್ಕೋತ ಮುರ್ಕೋತ ಹೋಗ್ಬಿಡ್ರಿ.
ಇಲ್ಲ ಸರ್, ಒಂದ್ ಎರಡ ಸರ್.
ನಿನ್ನ ಹುಚ್ಚಪ್ಪ. ಆಯ್ತು, ಎರಡು ಮುರ್ಕೊಂಡು ಹೋಗು.
ತಗೊಳ್ಳಿ ಸರ್. ಹಾಂ ಸರ್, ಓಕೆ ಸರ್.
ಹ್ಮ್ ಹಂಗೆಲ್ಲ ಕಳು ಮಾಡ್ಬಾರ್ದಪ್ಪ, ಹೇಳಿ ಇದನ್ ಮಾಡ್ಕೋಬೇಕು. ಹಾ ಮುರ್ಕೊಂಡೆ. ಹಾ ಒಳ್ಳೆ ಮುಳ್ಳೆ ಬರಬೇಡಪ್ಪ ಹೊಲಕ್ಕ.
ಹಾಂ ಸರಿ ಸರ್, ಬರ್ತೀನಿ.
ಹಾ.
ಹಾಂ ಸರ್.
ಯಾಕಲೆ ಹುಡುಗಿ ಸಾಲಿಗೆ ಹೊಂಟ್ಯಾ?
ಹ್ಞೂ ಅಮ್ಮ.
ಏನಲ್ಲ ಹುಡುಗಿ ಬಾರಿ ಆಗ್ಯಲ್ಲ.
ನಮ್ಮ ಅವ್ವ ರೆಡಿ ಮಾಡ್ಯಾಳಮ್ಮ.
ಸಾಲಿಗೆ ಹೋಗಿ ಬಾರವಾ.
ಹ್ಞೂ ಅಮ್ಮ.
ಹಾ, ಹೋಗಿ ಬಾ. ಮಗಳ್ ನೋಡ, ಮಲ್ತಾಯಿ ಅಂತ ಎಂತ ಚಲೋ ನೋಡ್ಕೊಂಡಾಳ ನೋಡಿ, ಎಂತ ಚಲೋ ಇಟ್ಕೊಂಡಾಳ ನೋಡ್ಬೆ. ನಮ್ ಸಿರ್ಸೈಲ ಎರಡನೇ ಮದಿವ ಆದವ. ಹುಡುಗಿಗ್ ನೋಡ್ತಾರ ಇಲ್ಲ ಅಂತಿದ್ದೀವಿ, ಮತ್ ತಾಯಿಕಿಂತ ಹೆಚ್ಚ ನೋಡ್ಕೋತಾಳ, ಚಲೋ ನೋಡ್ಕೋತಾಳವ ಖುಷಿಗೆ.
ಹೌದ್ ಬಿಡತ್ತಿ, ಈಗಿನ ಕಾಲಕ್ಕೆ ಯಾರ್ ನೋಡ್ಕೋತಾರ? ಚಲೋ ಆತು, ಚಲೋ ನೋಡ್ಕೋತಾಳ.
ಪರದೇಶಿ ಮಗಳಿಗೆ ತಾಯಿ ಸಿಕ್ಕಂಗ ಆಗೇತ್ ನೋಡ ಅಯ್ಯವ.
ಹೌದಾ ಅತ್ತಿ?
ಹ್ಞೂನ ಅಯ್ಯವ.
ನಮ್ಮಪ್ಪ ನಿಮ್ಮ ಅವ್ವ ಸತ್ತಾಳ, ದೇವ್ರ ಕಡೆ ಹೋಗ್ಯಾಳ ಅಂತ ಹೇಳ್ಯಾನ. ಈಗ ನೋಡಿದ್ರ ಈಕಿ ಯಾವಾಕಿ ಬಂದಾಳ. ಚಿಗವ್ವ ಅಂತಂದ್ರ ಮುತ್ಯ ಬೆದರಿಸ್ತಾನ ನನಗ. ಚಿಗವ್ವ ಅನ್ಬೇಡ, ಆಕಿ ನಿಮ್ಮವ್ವ, ಹಂಗೆಲ್ಲ ಅನ್ಬೇಡಂತ ಮುತ್ಯ ಬೈತಾನಂತ ಅಂಜಿ ಚಿಗವ್ವ ಅನ್ನೋದ್ ಬಿಟ್ಟು ಅವ್ವ ಅಂದೆ. ಚಿಗವ್ವ ಅಂದಾರ ಅವ್ವ ಅಕ್ಕಳನ, ಅವ್ವ ಅವ್ವ ಚಿಗವ್ ಚಿಗವ್ವನ.
ನಮ್ಮ ಮುತ್ತೆ ಆಕಿಗೆ ಅವ್ವ ಅನ್ನಂದಾಗ ನಮ್ಮ ಅವ್ವನ ನನಗ್ ನೆನ್ಪಿಗೆ ಬರ್ತಾಳ. ನಾವ್ ಏನ್ ಪಾಪ ಮಾಡಿ ನೀನು ನಮ್ಮ ಅವ್ವನ್ ಇಷ್ಟ್ ಜಲ್ದಿ ಕರ್ಸ್ಕೊಂಡ್ ನನ್ ದೇವ್ ನಮ್ಮ ಅವನ್ ಜೊತೆ ನಾನು ಹೋಗಿದ್ರ ಚಲೋ ಇರ್ತಿತ್ತು. ಜಡಿ ಯಾರ ಹಾಕ್ಯಾರ್ಲೆ? ನಮ್ಮ ಅವ್ವ ಹಾಕ್ಯಾಳಂಗ. ನಿಮ್ಮ ಅವ್ವ ಸತ್ತಲ್ಲ ಅಂತಲ್ಲಿ. ಆಕಿಗೆ ಏನು ಅನ್ಬೇಡ್ಲಿ ಅವ್ವ ನೀ.